ಬೆಳಗಾವಿ: ವಾಲ್ಮೀಕಿ ಫೈನಾನ್ಸ್ ದವರು ಜನರಿಗೆ ಮೋಸ ಮಾಡಿದೆ: ಬೀರಪ್ಪ. ವಾಲ್ಮೀಕಿ ಮೈಕ್ರೋ ಫೈನಾನ್ಸ್ನವರು ಮಹಿಳೆಯರಿಗೆ ಮಧ್ಯವರ್ತಿಗಳ ಮೂಲಕ ಸಾಲ ನೀಡಿದ್ದಾರೆ. ಸಾಲದಲ್ಲಿನ ಹೆಚ್ಚಿನ ಪಾಲು ಮಧ್ಯವರ್ತಿಗಳು ಪಡೆದು ಮಹಿಳೆಯರಿಗೆ ಮೋಸ ಮಾಡಲಾಗಿದೆ ಎಂದು ಮಹಾಸಂಘದ ರಾಜ್ಯ ಅಧ್ಯಕ್ಷ ಬೀರಪ್ಪ ದೇಶನೂರ್ ಆರೋಪಿಸಿದರು. ಶನಿವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಮಹಿಳೆಯರ ಕೋಟ್ಯಾಂತರ ರೂಪಾಯಿ ಕೊಳ್ಳೆ ಹೊಡೆದುಕೊಂಡು ಹೋಗಿದ್ದಾರೆ. ಇವರ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿದರು. ವರದಿಗಾರರು ವಿಠಲ್ ಭಜಂತ್ರಿ, UK first news, Belagavi.
ಇವತ್ತಿನ ದಿವಸ ಈ ಬೆಳಗಾವಿಯಲ್ಲಿ ಏನು ಫೈನಾನ್ಸ್ ಕಂಪ್ನಿಗಳದಾವು, ಬಹಳ ಮೋಸ ಮಾಡ್ಯಾವು. ನಾವು ಈ ರಾಜ್ಯಾದ್ಯಂತ ಸಂಚಾರವನ್ನು ಮಾಡಿ ಈಗಾಗಲೇ ಮೊನ್ನೆ ನೋಡಿದೀವಿ, ಕೊಪ್ಪಳದಲ್ಲಿ ಒಂದು ಬಹಳ ಸಮಸ್ಯೆ ಆಯ್ತು ಇದರ ಸಂಬಂಧನ. ಅದಕ್ಕೋಸ್ಕರ ಈ ನೇರ ಸಂದೇಶವನ್ನ ನಾವು ಸರ್ಕಾರಕ್ಕೆ ತಿಳ್ಸಾಕ್ ಕೊಡಿಸ್ತೀನಿ. ಈ ಸಂದರ್ಭದೊಳಗೆ ಸಿದ್ದರಾಮಯ್ಯನವರು, ಕರ್ನಾಟಕ ಸರ್ಕಾರ, ವಿಧಾನಸೌಧ ಬೆಂಗಳೂರು, ಮುಖ್ಯಮಂತ್ರಿಗಳು ನೋಡ್ರಿ, ಇಲ್ಲಿ ಏನ್ ಸಮಸ್ಯೆ ಆಗೈತಿ, ಬೆಳಗಾವಿ ಒಳಗೆ ಏನ್ ಸಮಸ್ಯೆ ಆಗೈತಿಪ್ಪ ಅಂತಂದ್ರ ಫೈನಾನ್ಸ್ ಕಂಪನಿಗಳು ಮಹಿಳೆಯರಿಗೆ ದೌರ್ಜನ್ಯವನ್ನು ಮಾಡ್ತಕ್ಕಂತ ಕೆಲಸವನ್ನ ಮಾಡಕತ್ತಾವು. ಇಲ್ಲಿ ಬೆಳಗಾವಿ ಒಳಗೆ ಏನಾಗೈತಿಪ್ಪ ಅಂದ್ರ ಬಹಳ ಸಮಸ್ಯೆ ಆಗೈತಿ ಇಲ್ಲಿ. ನಿಮ್ಮ ತಾಳಿ ಮಾರಿ ರೊಕ್ಕ ತುಂಬ್ರಿ ಅಂತಂದ್ರ ಇವತ್ತು ಮಹಿಳೆಯರನ್ನ ನಾವು ಯಾವ ತರ ಕಾಣ್ತೀವಪ್ಪ ಅಂತಂದ್ರ ದೇವರ ರೂಪದಲ್ಲಿ ಕಂಡಂತ ಈ ನಮ್ಮ ಭಾರತ ದೇಶ ಏನೈತಿ, ದೇವ್ರ ರೂಪದಾಗ ಕಂಡಿವ್ ನಾವು. ಅದಕ್ಕೋಸ್ಕರ ಸರ್ಕಾರ ತಕ್ಷಣ ಇದನ್ನ ಮಾಡ್ರಿ. ಮಾಡ್ಕ್ಯಾಟ್ ಅವ್ರಿಗೆ ಮಹಿಳೆಯರಿಗೆ ಎಲ್ಲರಿಗೂ ಬೆಳಗಾವಿ ನಗರದೊಳಗ ಏನವರು ಸುತ್ತಮುತ್ತ ಹಳ್ಳಿ ಜನ ಇರ್ಬೋದು, ಅವ್ರಿಗೆ ಏನ್ ಫೈನಾನ್ಸ್ ಕಂಪನಿಗಳು ಅನ್ಯಾಯ ಮಾಡ್ಯಾವು, ಅವರಿಗೆ ಇದನ್ನ ಕೊಡಿಸ್ರಿ ಅಂತ ಈ ಸಂದರ್ಭದೊಳಗ ಹೇಳುತ್ತಾ, ನೋಡಿ ನಮ್ಮ ವೀರಪ್ಪ ದೇಶನೂರವರು ಇವ್ರ ಮುಖಾಂತರದೊಳಗ ನೀವೇನಾದ್ರೂ ಆದಷ್ಟು ಬೇಗನೆ ಇದನ್ನ ಮಾಡ್ಲಿಲ್ಲ ಅಂದ್ರ ನಾವು ವಿಧಾನಸೌಧವನ್ನ ಮುತ್ತಿಗೆ ಹಾಕಬೇಕಾಗತ್ತಂತ ಹೇಳುತ್ತಾ, ಅಖಿಲ ಕರ್ನಾಟಕ ಭ್ರಷ್ಟಾಚಾರ ನಿರ್ಮೂಲನೆ ರಾಜ್ಯ ರೈತ ಸಂಘ ರಾಜ್ಯ ಉಪಾಧ್ಯಕ್ಷರು ನಾಗರಾಜ್ ಹೂಗಾರ್.
ಕನ್ನಡಿಗರ ಮೆಚ್ಚಿನ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. ಉತ್ತರ ಕರ್ನಾಟಕ ಸುದ್ದಿ ವಿವರವನ್ನ ಪಡೆಯುವುದಕ್ಕೆ ಯುಕೆ ಫಸ್ಟ್ ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. HCN cable 842 ನಂಬರ್ನಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಸಂಕೇಶ್ವರದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಪಿಸಿಎನ್ ಕೇಬಲ್ 129 ನಂಬರ್ನಲ್ಲಿ ಹಾರುಗೇರಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ರಾಯ್ಬಾಗ್ ಡಿಜಿಟಲ್ ಚಾನೆಲ್ ಕೇಬಲ್ ನಂಬರ್ 80 ರಾಯಬಾಗ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಯುಡಿಸಿಎನ್ ಕೇಬಲ್ ನೆಟ್ವರ್ಕ್ ಉಗಾರ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಲಭ್ಯ.